Chikkamagaluru ವಿಧಾನಸಭಾ ಕ್ಷೇತ್ರದ sakharayapatna, Banur ಹಾಗೂ ನಾಗೇನಹಳ್ಳಿ ಪಂಚಾಯತ್ ವ್ಯಾಪ್ತಿಯ ರಸ್ತೆ ಕಾಮಗಾರಿ, ಸಮುದಾಯ ಭವನ ಹಾಗೂ ದೇವಾಲಯಗಳ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದರು.
ಮಹಾಗಣಪತಿಂ ದೇವತಾಭ್ಯೋ ನಮೋ ನಮಃ. ಮಹಾಗಣಪತಿಂ ವಿಗ್ರಹಾರಂ ಶ್ರೀ ಮಹಾಗಣಪತಿಂ ದೇವತಾಭ್ಯೋ ನಮೋ ನಮಃ.
ಒಂದು ಶುಭ ಮುಂಜಾನೆ Chikkamagaluru ವಿಧಾನಸಭಾ ಕ್ಷೇತ್ರ ಸಖರಾಯಪಟ್ಟಣದಲ್ಲಿ ಅಂಬೇಡ್ಕರ್ ಆಟೋ ಸಂಘಕ್ಕೆ ಶಂಕುಸ್ಥಾಪನೆ ಮತ್ತು ನಮ್ಮ ಸಖರಾಯಪಟ್ಟಣ ಪೊಲೀಸ್ ಸ್ಟೇಷನ್ ಪಕ್ಕದಿಂದ ವನವರಿಕೆ ರಸ್ತೆಗೆ ಗುದ್ಲಿ ಪೂಜೆ, ಈ ಎರಡೂ ಕಾಮಗಾರಿಗಳ ಶಂಕುಸ್ಥಾಪನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಹೋದರಿ ರಾಜಮ್ಮನವರೇ, ಗೌರವಾನ್ವಿತ ಸದಸ್ಯರುಗಳಾದ ಗಣೇಶ್ರವರೇ, ಇನ್ಯಾರಿದ್ದಾರೆ ರಾಜಣ್ಣವರೇ, ಕಿರಣ್, ನಮ್ಮ ಮುಖಂಡರಾಗಿರ್ತಕ್ಕಂಥ ಲೋಕೇಶ್ ಅವರೇ, ನಮ್ಮ ಪಕ್ಷದ ಸೋಷಿಯಲ್ ಮೀಡಿಯಾ ಮುಖಂಡರು ಆಗಿರ್ತಕ್ಕಂಥ ಸಚಿನ್ ಯತಿನ್ಮನೆಯವರೇ, ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗಿದೆ. ಕಳೆದ ವರ್ಷವೂ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಈ ವರ್ಷವೂ ಸಹ ಪಿ ಡಬ್ಲ್ಯೂ ಡಿಗೆ ಹದಿನೈದು ಕೋಟಿ, ಗ್ರಾಮಾಂತರ ಭಾಗಕ್ಕೆ ಹತ್ತು ಕೋಟಿ, ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು ಸಖರಾಯಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲೇ ದೇವಸ್ಥಾನ, ಆಟೋ ಸ್ಟ್ಯಾಂಡು, ಒನ್ವರ್ಕೆ ರಸ್ತೆ ಇವೆಲ್ಲ ಸೇರಿದರೆ ಸುಮಾರು ಎರಡು ಕೋಟಿಗೂ ಹೆಚ್ಚು ಅನುದಾನಗಳಿಗೆ ಇವತ್ತು ಗುದ್ಲಿ ಪೂಜೆ ಮತ್ತು ಶಂಕುಸ್ಥಾಪನೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ಬಂದರೆ ಇವನ್ನೆಲ್ಲ ಉದ್ಘಾಟನೆ ಮಾಡೋ ಕೆಲಸನೂ ನಾವು ಮಾಡ್ತೇವೆ. ಕೆಲವರು ಯಾರೋ ಹೇಳಿದರು ಬರೀ ಶಂಕುಸ್ಥಾಪನೆ ಮಾಡ್ತಾಯಿದ್ದಾರೆ ಅಂತ. ಯಾಕೆ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ? ನಿಡಘಟ್ಟ ರೋಡು ಶಂಕುಸ್ಥಾಪನೆ ಮಾಡಿದ್ವಿ, ರೋಡ್ ಆಗ್ತಾ ಇಲ್ವಾ? ಸದ್ಯದಲ್ಲೇ ಉದ್ಘಾಟನೆ ಮಾಡ್ತೇವೆ. ಈಗ ಗುಬ್ಬೇಹಳ್ಳಿಯಿಂದ ಅಪ್ ಟು ನಮ್ಮ ಕ್ಷೇತ್ರ ಬಾ ಬಾರ್ಡ್ರವರೆಗೂ, ಏನು ಹೇಳಿ ಗುಬ್ಬೇಹಳ್ಳಿ ಗೇಟಿಂದ ಏನು ದೇವನೂರು ಬಾಣಾವರ ನಮ್ಮ ಬಾರ್ಡ್ರ್ ಇದೆ ಅಲ್ಲಿವರೆಗೂ ಒಟ್ಟು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲೆಕ್ಕದಲ್ಲಿ ಎಸ್ ಎಚ್ ಡಿ ಪಿಲಿ ಇಪ್ಪತ್ತು ಕೋಟಿ ನಮ್ಮ ಸರ್ಕಾರ ಕೊಟ್ಟಿದ್ದು, ಹಿಂದಿಂದ ಒಂಬತ್ತು, ಇಪ್ಪತ್ತೊಂಬತ್ತು ಕೋಟಿ ರೋಡನ್ನು ಇನ್ನು ಮೂರು ತಿಂಗಳೊಳಗಡೆ ಆ ರೋಡನ್ನು ಸಂಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತೀವಿ. ಎಲ್ಲ ಈಗ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ ಎಲ್ಲ. ಇನ್ನು ಮೂರು ತಿಂಗಳು ಬಿಟ್ಟು ಇನ್ನೊಂದು ರೌಂಡ್ ಬಂದರೆ ಉದ್ಘಾಟನೆ ಮಾಡ್ತೇವೆ. ಅದಕ್ಕೆ ಜನನೇ ಸಾಕ್ಷಿ, ಪತ್ರಕರ್ತರು ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಇರ್ತಾರೆ. ಆ ಕೆಲಸನೂ ಮಾಡ್ತೇವೆ ಅಂತ ಹೇಳ್ತಾ ನಾವು ಈಗಾಗಲೇ ಮೂರು ಮೂರು ಪಂಚಾಯತಿಗೆ ಒಂದೊಂದು ಜನಸಂಪರ್ಕ ಸಭೆನ ಮಾಡ್ತಾಯಿದ್ದೀವಿ. ಇವತ್ತು ಸಹ ಸಖರಾಯಪಟ್ಟಣ, ಬಾಣೂರು, ನಾಗೇನಹಳ್ಳಿಗೆ ಸಂಬಂಧಪಟ್ಟಂತೆ ಇವತ್ತು ಗುಬ್ಬೇಹಳ್ಳಿನಲ್ಲಿ, ಇದು ಚಿಕ್ಕಬಾಣೂರಿನಲ್ಲಿ ಜನಸಂಪರ್ಕ ಸಭೆ ಇಟ್ಕೊಂಡಿದ್ದೇವೆ. ಇಡೀ ತಾಲೂಕು ಆಡಳಿತವನ್ನೇ ಅಲ್ಲಿ ಕರೆಸಿ ಜನಗಳ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಏನು ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂತು, ಎಲ್ಲ ಹೇಳ್ತಾ ಇದ್ರು ಗ್ಯಾರಂಟಿಗಳ ಬಗ್ಗೆ ಒಂದಷ್ಟು ಜನ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇದ್ರು. ಈಗ ನಮ್ಮ ಭಾಗ್ಯಗಳಿಗಿಂತನೂ ಅವರು ಐನೂರು ರೂಪಾಯಿ ಜಾಸ್ತಿ ಮಾಡಿ ಈಗ ಎರಡು ರಾಜ್ಯದಲ್ಲಿ ವಿರೋಧ ಪಕ್ಷದವ್ರು ನ್ಯಾಷನಲ್ ಪಾರ್ಟಿಯವರು ಚುನಾವಣೆ ಎದುರಿಸಿದರು. ನಾವು ಎರಡು ಸಾವಿರ ಕೊಡ್ತಾಯಿದ್ರು, ಅವ್ರು ಎರಡೂವರೆ ಸಾವಿರ ಕೊಟ್ಟರು. ಅವ್ರಿಗೆ ಆವಾಗ ನಾವು ಗೆದ್ದಾಗ ಅವ್ರಿಗೆ ಬಿಟ್ಟಿ ಭಾಗ್ಯ ಅನಿಸ್ತು. ಈಗ ಅವ್ರು ಕೊಟ್ಟು ಗೆದ್ದು ಬಂದಿದ್ದಾರೆ, ನಾವು ಅದು ಹೇಳಲ್ಲ. ಅದು ಸಾರ್ವಜನಿಕರಿಗೆ ಅವ್ರು ಏನು ಘೋಷಣೆ ಮಾಡಿದ್ದಾರೆ ಬಡವರಿಗೆ, ಮಹಿಳೆಯರಿಗೆ, ಅದನ್ನು ನಾವೇಗ ಆರು ತಿಂಗಳು ಅಧಿಕಾರಕ್ಕೆ ಬಂದು ಆರು ತಿಂಗಳೊಳಗಡೆ ಎಲ್ರಿಗೂ ಯೋಜನೆ ಜಾರಿಗೊಳಿಸಿದ್ವಿ, ಹಂಗೆ ಅವರು ಜಾರಿಗೊಳಿಸ್ಲಿ ಬಡವರಿಗೆ ಅನ್ನೋದನ್ನು ಒತ್ತಾಯ ಮಾಡ್ತೇವೆ.
Chikkamagaluru ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ತಮ್ಮಯ್ಯನವರು ತಮ್ಮಯ್ಯನವರು ನಮ್ಮ ಸಖರಾಯಪಟ್ಟಣದ ಬಸ್ ಸ್ಟ್ಯಾಂಡ್ ಎದುರು ಇರೋ ಇರುವಂಥ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಮತ್ತು ಗುದ್ಲಿ ಪೂಜೆ ಗುದ್ಲಿ ಪೂಜೆ ಮತ್ತು ನಮ್ಮ ವಿವಿಧ ಕಾಮಗಾರಿಗಳು, ರೋಡ್ಗಳು ಮತ್ತು ಸಿ ಸಿ ರಸ್ತೆಗಳು ಎಲ್ಲ ಪಂಚಾಯತಿಲಿ ಮತ್ತು ಗ್ರಾಮ ಗ್ರಾಮ ಪಂಚಾಯಿತಿಗಳ ಗ್ರಾಮ ಸಭೆಯನ್ನು ಇವತ್ತು ಜನಸಂಪರ್ಕ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಇಲ್ಲಿ ಗುದ್ಲಿ ಪೂಜೆ ನೆರವೇರಿಸಿ ಇನ್ನೂ ಅನೇಕ ವಿವಿಧ ಕಾಮಗಾರಿಗಳ ಚಾಲನೆಯನ್ನು ಇವತ್ತು ನಮ್ಮ ಮಾನ್ಯ ಶಾಸಕರು ಈ ಕ್ಷೇತ್ರಾದ್ಯಂತ ಉತ್ತಮವಾದಂಥ ಕೆಲಸಗಳನ್ನ ಮಾಡಿ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಮಾನ್ಯ ಶಾಸಕರಾದ ಶ್ರೀ ಎಚ್ ಡಿ ತಮ್ಮಯ್ಯನವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
ನಂತರ ಬಾಣೂರು ಹಾಗೂ ನಾಗೇನಹಳ್ಳಿ ವ್ಯಾಪ್ತಿಯ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸುವ ಜನಸಂಪರ್ಕ ಸಭೆಯನ್ನ ಶಿವಪುರದಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆ ಸೇರಿದಂತೆ ಹಲವು ಅಹವಾಲುಗಳನ್ನು ಸಮಸ್ತ ತಾಲೂಕು ಆಡಳಿತ ಸಮ್ಮುಖದಲ್ಲಿ ಚರ್ಚಿಸಿ ಸಮಸ್ಯೆಗಳನ್ನು ಶೀಘ್ರ ಪರಿಹರಿಸುವಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದರು.
ನಮ್ಮ ಸರ್ಕಾರದ ಉದ್ದೇಶ ಜನ ನೀವು ಕೊಟ್ಟಂತ ಅಧಿಕಾರವನ್ನ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕಾದಂತ ಕರ್ತವ್ಯ ನಮ್ಮ ಸರ್ಕಾರ ಮತ್ತೆ ನಮ್ಮ ಜನಪ್ರತಿನಿಧಿಗಳು ಅನ್ನೋ ಉದ್ದೇಶದಿಂದ ಅಧಿಕಾರಿಗಳನ್ನ ಅಂದ್ರೆ ಸಮಸ್ಯೆ ಬಗೆಹರಿಸಲು ಜನರ ಮನೆ ಬಾಗಿಲಿಗೆ ಸರ್ಕಾರವನ್ನ ತೆಗೆದುಕೊಂಡು ಹೋಗುವ ಕಾರ್ಯಕ್ರಮ ಇದು ಜನಸಂಪರ್ಕ ಸಭೆ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರಿಗೋ ವೃದ್ಧಾಪ್ಯ ವೇತನ ಬರ್ತಾ ಇರೋದಿಲ್ಲ, ಯಾರಿಗೋ ಸಂಧ್ಯಾ ಸುರಕ್ಷೆ ಬರ್ತಾ ಇರೋದಿಲ್ಲ, ಅಥವಾ ಯಾರ್ದೋ ಒಂದು ಪಾವತಿ ಖಾತೆ ಆಗಿರೋದಿಲ್ಲ ಕಂದಾಯ ಇಲಾಖೆಯಲ್ಲಿ. ಕಂದಾಯ ಇಲಾಖೆ ಇರ್ಬೋದು ಅಥವಾ ಅರಣ್ಯ ಇಲಾಖೆ ಇರ್ಬೋದು, ತಾಲೂಕು ಕಚೇರಿ ಇರ್ಬೋದು, ಸುತ್ತಿ ಸುತ್ತಿ ಅವರು ಬೇಜಾರಾಗಿರ್ತಾರೆ ಅಥವಾ ಪಿಂಚಣಿ. ಈಗ ಇಡೀ ಅಧಿಕಾರಿಗಳು ನಿಮ್ಮ ಗ್ರಾಮಕ್ಕೆ ಬಂದಾಗ ನೀವು ವೈಯಕ್ತಿಕವಾಗಿ ನಿಮ್ಮ ಸಮಸ್ಯೆ ಹೇಳಿದಾಗ ಅಲ್ಲಿ ತುಂಬಾ ಜನ ಇರ್ತಾರೆ, ನಿಮ್ಮ ಸಮಸ್ಯೆ ಕೇಳೋಷ್ಟು ಅವ್ರಿಗೆ ಪುರಸ್ತಿರೋದಿಲ್ಲ, ನಾವು ಇರಲ್ಲ. ಈಗ ನಮ್ಮ ಅಧ್ಯಕ್ಷತೆಯಲ್ಲಿ ನಡೀತಾರ ಈ ಸಭೆಯಲ್ಲಿ ನೀವು ಯಾರೇ ಒಂದು ಗಂಟೆ ನಿಧಾನಕ್ಕೆ ನಿಮ್ಮ ಸಮಸ್ಯೆ ಹೇಳಿದ್ರೆ ಆ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹರಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡಿಸ್ ಅಧಿಕಾರಿಗಳಿಂದ ಮಾಡಿಸಿಕೊಡುವ ಕೆಲಸ ಮಾಡೋದೇ ಜನಸಂಪರ್ಕ ಸಭೆಯ ಉದ್ದೇಶ.
ಕ್ಷೇತ್ರದಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವಂತಹ ನಿಟ್ಟಿನಲ್ಲಿ ಒಂದು ಜನಸಂಪರ್ಕ ಸಭೆಯನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯೋಜಿಸ ಆಯೋಜನೆ ಮಾಡ್ತಾ ಇರುವಂತಹ ಒಂದು ಪರಿಕಲ್ಪನೆಯನ್ನು ಮಾನ್ಯ ಶಾಸಕರು ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಆಡಳಿತ ವ್ಯವಸ್ಥೆ ಜನರ ಮನೆ ಬಾಗಿಲಿಗೆ ತಲುಪಿಸುವಂಥದ್ದು ಒಂದು ಉದ್ದೇಶ ಆಗಿದೆ. ನಮ್ಮ ಸಾಕಷ್ಟು ಇಲಾಖೆಗಳಿಂದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಜಾರಿ ಮಾಡ್ತಾ ಇದ್ದೀವಿ. ಈ ಒಂದು ಯೋಜನೆಗಳಲ್ಲಿ ಜನಗಳಲ್ಲಿ ಜನಗಳಿಗಿರುವಂತಹ ಸಮಸ್ಯೆಗಳು, ಕುಂದುಕೊರತೆಗಳನ್ನು, ಅಹವಾಲುಗಳನ್ನು ಸಕಾರಾತ್ಮಕವಾಗಿ ಆಲಿಸಿ ಅವುಗಳನ್ನು ಸ್ಥಳದಲ್ಲಿಯೇ ಪರಿಹರಿಸುವಂಥದ್ದು ಈ ಒಂದು ಜನಸಂಪರ್ಕ ಸಭೆಯ ಉದ್ದೇಶ.
ಅದೆಲ್ಲ ಭಾರಿ ಸಮಸ್ಯೆ ಆಗ್ತದೆ. ಕೇಳಿದ್ರೆ ಅಲ್ಲಿ ತೆಗ್ತಾರೆ, ಮೇಲ್ ತೆಗ್ತಾರೆ, ಮೇಲ್ ತೆಗ್ತಾರೆ ಅಂತಾರೆ. ಮೇಲ್ ತೆಗಿಯೋರಂದ್ರೆ ನೀವೇ ಹೇಳ್ಬೇಕು ತೆಗಿಯಕ್ಕೆ, ಇನ್ಯಾರು ಹೇಳ್ತಾರೆ? ದಯಮಾಡಿ ಕರೆಂಟ್ ಒಂದು ನೀಟಾಗಿ ಕೊಡ್ರಿ. ಆಮೇಲೆ ಲೈನ್ ಮ್ಯಾನ್ಗಳನ್ನ ಇಮಿಡಿಯೇಟ್ ಆಗಿ ಏನಾರ ಸಮಸ್ಯೆ ಇದ್ರೆ ರೈತರಿಗೆ ಸ್ಪಂದಿಸ ಕೇಳಿ ಅಷ್ಟೇ, ಇನ್ನೇನಿಲ್ಲ. ರೈತರದ್ದು ಚಿಕ್ಕ ಪುಟ್ಟವು ದೊಡ್ಡ ಮಾಡ್ಕೊಂತೀರಿ ನೀವು.
ಮಾಡಿಸ್ತೀವಿ. ಈಗ ಎಡಬಲ್ಲಿಯವರೇ, ನೀವೇ ಬರ್ಬೇಕು ಅಂತಿಲ್ಲ ರೀ, ನಿಮ್ ಡೀಟೇಲ್ಸ್ ನಿಮ್ ವೀರೇಶ್ ಯಾರು ಇಲ್ವಾ? ವೀರೇಶ್ ಬಂದ್ ಮಾತಾಡ್ರಪ್ಪ ಅಲ್ಲಿ.
ಅಲ್ಲ ಸರ್, ತಾವು ಮಾತಾಡ್ತೀವಿ,
ರೀ, ನೀವು ಮಾತಾಡ್ಸಿಸ್ಬೇಕು, ನಮಗೆ ಒತ್ತಡ ಇರುತ್ತೆ. ನೀವು ಬಂದು ಎಮ್ ಡಿಗೆ ಒಂಚೂರು ನಿಮ್ ಜೈ ವೀರೇಶ್ ಬಂದ್ ಮಾತಾಡ್ಸಪ್ಪ, ಅದನ್ನ ಮಾತಾಡ್ಸ್ರಿ ಆಯ್ತಾ.
ಮಾಡಿ ಮಾತಾಡ್ಸಿ
ಇನ್ನೊಂದು ಕರೆಂಟ್ ನೋಡ್ರಿ, ಏಳು ಗಂಟೆ ರೈತರಿಗೆ ಕರೆಂಟ್ ಕೊಡ್ಬೇಕು ಅಂತ ನಾವು ಹೇಳಿದೀವಿ. ಸತತ ಏಳು ಗಂಟೆ ಕರೆಂಟ್ ಕೊಡಕ್ಕೆ ನಿಮಗೆ ನೀವು ಯಾವಾಗ ಕೇಳಿದ್ರು ದೊಡ್ಡವರು ಬಂದಾಗ ಮಿನಿಸ್ಟರ್ ಬಂದು ಕೇಳಿದಾಗ ನೀವೇನು ನಿಮ್ ಸಮಸ್ಯೆ ಹೇಳಲ್ಲ. ಸರ್ ನಾವು ಏಳು ಗಂಟೆ ಕೊಡ್ತಾ ಇದೀವಿ, ಏಳು ಗಂಟೆ ಕೊಡ್ತಾ ಇದೀವಿ ಅಂತೀರಿ. ಇಲ್ಲಿ ಎಲ್ಲಾರು ಸಮಸ್ಯೆ ಕೇಳಿದಾಗ ಸರ್ ಅಲ್ಲಿ ಮೇಲಿಂದ ತೊಂದ್ರೆ ಅಲ್ಲಿಂದ ತೊಂದ್ರೆ ಅಂತ ಹೇಳೋ, ನನಗೆ ಅವೆಲ್ಲ ಗೊತ್ತಿಲ್ಲ. ಒಂದ್ಸಲಿ ಇಲ್ಲಿ ರೈತರಿಗೆ ಏನ್ ಕೊಡ್ತೀರಾ, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಏಳು ಗಂಟೆವರೆಗೂ ಕೊಡ್ಬೇಕು, ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಐದು ಗಂಟೆವರೆಗೂ ಕೊಡ್ಬೇಕು. ಆಮೇಲೆ ರೈತರಿಗೆ I P set current ಕೊಟ್ಟಿರ್ತೀರಲ್ಲ, ಅವಾಗ ಯಾವ ಕಾರಣಕ್ಕೂ ನೀವು ಎಲ್ ಸಿ ತಗೊಂಡು ಕೆಲಸ ಮಾಡಬಾರ್ದು. ನೀವು ಎಲ್ ಸಿ ತಗೊಂಡು ಅವಾಗ ಕೆಲಸ ಮಾಡಿದ್ರೆ ಅವಾಗ ಹೆಂಗ್ರಿ ಅವ್ರ ರೈತರಿಗೆ ನೀರು ಹೋಗುತ್ತೆ?
Suddi eighteen ಸದಾ ನಿಮ್ಮೊಂದಿಗೆ.